ಈಗ JDSನಲ್ಲಿ ನಾನಿದ್ದೇನೆ. JDSನಲ್ಲಿರುವಂಥ ಸಂದರ್ಭದಲ್ಲಿ JDS BJP ಜೊತೆ ಹೊಂದಾಣಿಕೆ ಮಾಡಿಕೊಂಡಿದೆ. ಗುಡ್, ನಾನು ಅದಕ್ಕೇನು ಇದೆಲ್ಲ ಅದೆಲ್ಲ ನಾನು ಅದರಲ್ಲಿದ್ದೇನೆ. ಕಾನ್ಸ್ಟಿಟ್ಯೂನ್ಸಿಯಲ್ಲಿರುವಂಥ MLA ಅಭ್ಯರ್ಥಿ, ನಾವು ನಮ್ಮ ತಲೆ ಹೋದ್ರೂ ಪರವಾಗಿಲ್ಲ, ನಾವು ಮೊಯ್ದಿನ್ ಬಾವನನ್ನು ಬರಲಿಕ್ಕೆ ಬಿಡೋದಿಲ್ಲ. ನಾನು ಏನು ಅಪ್ಲಿಕೇಶನ್ ಆಗಿಲ್ಲ, ಬತ್ರ ಅವರಿಗೆ ನಾನು ತಿಳಿಸ್ತಾ ಇದ್ದೇನೆ ಆ ಅಭ್ಯರ್ಥಿಗೆ, ಇದು ಯಾರಪ್ಪನ ಆಸ್ತಿ ಅಲ್ಲ. ಮೊನ್ನೆ ಪ್ರಭಾಕರ್ ಭಟ್ರ ವಿರುದ್ಧ ನಮ್ಮ ಪಕ್ಷ ಅದನ್ನು ಮಾಡಬಾರ್ದು ಅಂತೇಳಿ ಹೇಳಿತ್ತು. ನಾನು ಎದುರುಗೊಂಡು ಕಂಪ್ಲೇಂಟ್ ಮಾಡಿದ್ದೇನೆ. congress ನನ್ನು ಮಾಡಿಲ್ಲ ಕಂಪ್ಲೇಂಟ್. BJPಯ ರಾಷ್ಟ್ರೀಯ ಅಬ್ಸರ್ವರ್ ನನ್ನನ್ನು ಅರ್ಧ ಗಂಟೆ ಎಂಟ್ರಿ ಮಾಡಿದ್ದಾರೆ. ಅದರ ಫೋಟೋ ಬೇಕಿದ್ರೆ ತೋರಿಸ್ತೇನೆ ನಾನು. ನನಗೆ AICC ಅಧ್ಯಕ್ಷರಾಗಿ ಖರ್ಗೆ ಸಾಹೇಬರು ಇರಲಿಲ್ಲದಿದ್ದರೆ ನನಗೆ ಖಂಡಿತ ಸಿಗ್ತಿತ್ತು. ಯಾಕೆಂದರೆ ಅವರನ್ನು ಒತ್ತಡಕ್ಕೆ ಹಾಕುವಂಥ ತಂತ್ರ ಮಾಡಿ ನಮ್ಮ ಆ ಸೀಟನ್ನು ತಪ್ಪಿಸಲಾಯಿತು. CCL ನನ್ನ ಸೀಟಿಗೆ ಆಗಿತ್ತು. ನನ್ನ ಕಾರ್ಯಕರ್ತರು ನಾಡ್ದು ಗುರುವಾರ ದಿವಸ ಇಲ್ಲಿನ ಕಂಕನಾಡಿಯ ಮಸೀದಿ ಹತ್ತಿರ ಇರುವಂಥ ಒಂದು ಹಾಲ್ ಇದೆ. ಆ ಹಾಲ್ನಲ್ಲಿ ಒಂದು ಮೀಟಿಂಗನ್ನು ಕರೆದಿದ್ದಾರೆ. ಅದು ಯಾರು? ಪುತ್ತೂರಿನವರಿದ್ದಾರೆ, ಸುಳ್ಯದವರಿದ್ದಾರೆ, ಅದೇ ಥರ ಅಲ್ಲಲ್ಲಿರುವಂಥ ನನ್ನ ಅಭಿಮಾನಿಗಳು ಬಂಟ್ವಾಳ ಮತ್ತು ಉಲ್ಲಾಳ ಮತ್ತು ಸುರತ್ಕಲ್ಲು, ಮುಲ್ಕಿಯವರು. ಇದು ಯಾಕೆ ಕರೆದಿದ್ದು ಅಂತ ಹೇಳಿದರೆ, ನಾನು ನನ್ನ ಮುಂದಿನ ಪೊಲಿಟಿಕಲ್ನ ಒಂದು ಗುರಿ ರೇಖೆ ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳುವಂಥದ್ದನ್ನು ಅವರು ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಏನು ಮಾಡ್ತಾ ಇದ್ದಾರೆ, ನಾನು ಇದುವರೆಗೂ ಯಾವುದೇ ಇದಕ್ಕೆ ಕೇಳಲಿಕ್ಕೆ ಹೋಗಿಲ್ಲ. ಮೊನ್ನೆ ನನಗೆ ರಂಜಿತ್ ಸಿಂಗ್ ಸುರ್ಜೇವಾಲಾರವರು, ಅಖಿಲ ಭಾರತ congress ಇನ ಪ್ರಧಾನ ಕಾರ್ಯದರ್ಶಿ, ಏರ್ಪೋರ್ಟಲ್ಲಿ ಸಿಕ್ಕಿದ್ರು. ಬಾಬಾ ಸಾಹೇಬ್ ಆ ಪಾನ ಅಂತೇಳಿ ದೇಖೆಂಗೆ ಅಂತೇಳಿ ಹೇಳಿದ್ದೆ ನಾನು. ಇಲ್ಲಿ ಮಾತ್ರ ಚಿತ್ರಣ ಬೇರೆ ಇದೆ. ಕಾನ್ಸ್ಟಿಟ್ಯೂನ್ಸಿಯಲ್ಲಿರುವಂಥ MLA ಅಭ್ಯರ್ಥಿ, ನಾವು ನಮ್ಮ ತಲೆ ಹೋದ್ರೂ ಪರವಾಗಿಲ್ಲ, ನಾವು ಮೊಯ್ದಿನ್ ಬಾವನನ್ನು ಬರಲಿಕ್ಕೆ ಬಿಡೋದಿಲ್ಲ. ನಾನು ಏನು ಅಪ್ಲಿಕೇಶನ್ ಆಗಿಲ್ಲ, ಬತ್ರ ಅವರಿಗೆ ನಾನು ತಿಳಿಸ್ತಾ ಇದ್ದೇನೆ ಆ ಅಭ್ಯರ್ಥಿಗೆ, ಇದು ಯಾರಪ್ಪನ ಆಸ್ತಿ ಅಲ್ಲ. 25 ವರ್ಷದಿಂದ ನಾನು ಪಕ್ಷವನ್ನು ಇಲ್ಲಿ ಕಟ್ಕೊಂಡು ಬಂದಿದ್ದೇನೆ. ನನ್ನ ಸರ್ವಸ್ವವನ್ನು ಕಳೆದುಕೊಂಡು ಕಟ್ಟಿದ್ದೇನೆ. ಅದು ಎಲ್ಲಿ ಬೇಕಿದ್ರೆ ಪ್ರೂವ್ ಮಾಡ್ತೇನೆ. 4 ಎಲೆಕ್ಷನಲ್ಲಿ ಸುಮ್ಮನೆ ಆಗೋದಿಲ್ಲ. ಕೂತ್ಕೊಂಡು 5 ವರ್ಷ ಅವರನ್ನು ನೋಡುವಂಥ ಕೆಲಸ ಆಗಬೇಕು. ಆ ಕಾರ್ಯಕರ್ತರೆಲ್ಲ ಬರೋದು ನಮ್ಮಲ್ಲಿಗೆ. ಎಷ್ಟು ಜನ ಓಟ್ ಹಾಕಿದರೆ ನಮ್ಮ ಹತ್ರ ಬರ್ತಾರೆ. ಇಲ್ಲಿ ಜಾತಿ ಮತ ಇಲ್ಲದೆ ಬರ್ತಾರೆ. ಅದೇ ಥರ ಇವತ್ತು ನಾನೇನು ಅಪ್ಲಿಕೇಶನ್ ಅವರ ಹಿಂದ್ಗಡೆಯನ್ನು ಹಾಕಿ ಅಂತೇಳಿ ಅವರ ಕಾಲು ಹಿಡಿಲಿಕ್ಕೆ ಹೋಗಿಲ್ಲ. ನಾನು ಜಾಯಮಾನದವನು ಅಲ್ಲ. ಎರಡನೇದು, ನಾನು ಮೊನ್ನೆ ಮುಖ್ಯಮಂತ್ರಿಗಳನ್ನು ಹೋಗಿದ್ದು ಈ ಬಡ ಕಡು ಮಕ್ಕಳಿಗೆ ಒಂದು ಅನುದಾನ ಸಿಗಬೇಕಿತ್ತು, ಅದಕ್ಕಾಗಿ ಹೋಗಿದ್ದೆ. ನನ್ನ ಪರ್ಸನಲ್ಗೆ ಯಾವತ್ತೂ ಹೋಗಿಲ್ಲ, ಅದಕ್ಕೆ ಇದು ಅದರ ಪ್ರಶ್ನೆ ಅಲ್ಲ. ಮೂರನೇದು, ಇಲ್ಲಿ ನನಗೆ ತಪ್ಪಿದಂಥ ಸೀಟು, ನನಗೆ AICC ಅಧ್ಯಕ್ಷರಾಗಿ ಖರ್ಗೆ ಸಾಹೇಬರು ಇರಲಿಲ್ಲದಿದ್ದರೆ ನನಗೆ ಖಂಡಿತ ಸಿಗ್ತಿತ್ತು. ಯಾಕೆಂದರೆ ಅವರನ್ನು ಒತ್ತಡಕ್ಕೆ ಹಾಕುವಂಥ ತಂತ್ರ ಮಾಡಿ ನಮ್ಮ ಆ ಸೀಟನ್ನು ತಪ್ಪಿಸಲಾಯಿತು. CCL ನನ್ನ ಸೀಟಿಗೆ ಆಗಿತ್ತು, ಇಲ್ಲಿ ಬಂದಾಗ ತಪ್ಪಿತ್ತು. ಆದರೆ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅಧ್ಯಕ್ಷರಿದ್ದರೆ ಅವರನ್ನು ಆ ಥರ ಒತ್ತಡ ಮಾಡುವಂಥ ಶಕ್ತಿ ಯಾರಿಗೂ ಇರಲಿಲ್ಲ congress ನಲ್ಲಿ. ಒನ್ಸ್ they have finalise, ಅದು ಫೈನಲ್ ಆಗ್ತಿತ್ತು. ಇಲ್ಲಿ ಆ ಥರ ಆಗಿತ್ತದು. ಆದರೆ ಈಗ ಅದೆಲ್ಲ ಮುಗಿದ ಅಧ್ಯಾಯ. ನಾವು ಜನರ ಸೇವೆ ಮಾಡ್ತಾ ಇದ್ದೇವೆ. ನನಗೀಗ ಏನು ನಾನು MLA ಅಲ್ಲ, ಇನ್ನೊಂದಲ್ಲ, ಆದರೆ ದಿನಪ್ರತಿ ಜನರ ಕೆಲಸ ಮಾಡ್ತಾ ಇದ್ದೇನೆ. ಜನರ ಪ್ರೀತಿ ಇದೆ, ಅವರಿಗಾಗಿ ನಾನು ನನ್ನನ್ನು ಅರ್ಪಣೆಗೊಳಿಸಿದ್ದೇನೆ.
ಈಗ JDSನಲ್ಲಿ
ಈಗ JDSನಲ್ಲಿ ನಾನಿದ್ದೇನೆ. JDSನಲ್ಲಿರುವಂಥ ಸಂದರ್ಭದಲ್ಲಿ JDS BJP ಜೊತೆ ಹೊಂದಾಣಿಕೆ ಮಾಡಿಕೊಂಡಿದೆ. ಗುಡ್, ನಾನು ಅದಕ್ಕೇನು ಇದೆಲ್ಲ ಅದೆಲ್ಲ ಅದೆಲ್ಲ ನಾನು ಅದರಲ್ಲಿದ್ದೇನೆ. ಆದರೆ ನಮ್ಮ ಕೆಲವು ಅನ್ಯಾಯಗಳಾದಂತಹ ಸಂದರ್ಭದಲ್ಲಿ, ಅದು CA ಅನ್ಯಾಯ ಇರ್ಬೋದು, NRC ಅನ್ಯಾಯ ಇರ್ಬೋದು, ಅಥವಾ ಬೇರೆ ಯಾವುದಾದ್ರೂ ಪರ್ಸನಲ್ ಅವರು ಟಾರ್ಗೆಟ್ ಮಾಡುವಂಥದ್ದಿದೆ, ಅಂಥ ವ್ಯವಸ್ಥೆಗಳು ಬಂದರೆ ನಾನು ಅದರ ವಿರುದ್ಧವಾಗಿ ಸೆಟೆದು ನಿಲ್ತೇನೆ. ಮೊನ್ನೆ ಪ್ರಭಾಕರ್ ಭಟ್ರ ವಿರುದ್ಧ ನಮ್ಮ ಪಕ್ಷ ಅದನ್ನು ಮಾಡಬಾರ್ದು ಅಂತೇಳಿ ಹೇಳಿತು. ನಾನು ಎದುರುಗೊಂಡು ಕಂಪ್ಲೇಂಟ್ ಮಾಡಿದ್ದೇನೆ, congress ನನ್ನು ಮಾಡಿಲ್ಲ ಕಂಪ್ಲೇಂಟ್. ಇದನ್ನು ಅರ್ಥ ಮಾಡ್ಕೊಳ್ಬೇಕು, ಯಾಕೆಂದರೆ ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳುವಂಥ ವ್ಯವಸ್ಥೆಯನ್ನು ನಾನು ಕಮಿಷನರಲ್ಲಿಗೆ ಹೋಗಿ ನಾನು ಮಾಡಿದ್ದೇನೆ.
ಏನು ನಿರ್ಧಾರ ಮಾಡ್ತೀರಿ?
ನನ್ನ ನಿರ್ಧಾರ ನಾಡ್ದು ಗುರುವಾರ ದಿವಸ ಜನರು ಹೇಳ್ತಾ ಇದ್ದಾರೆ ನೀವು ಪಕ್ಷೇತರ ನಿಲ್ಲಬೇಕು ಅಂತ ಹೇಳಿ ಒತ್ತಡ ಆಗ್ತಾ ಇದ್ದಾರೆ. ಮತ್ತು ಕೆಲವರು ಹೇಳ್ತಾರೆ ನೀವು congress ಇಗೆ ಹೋಗುವಂಥದ್ದು ಅವ್ರು ಕೇಳಿದ್ರಲ್ವ. ಅದೇ ಥರ BJPಯರವರು ನನ್ನ BJPಯ ರಾಷ್ಟ್ರೀಯ ಅಬ್ಸರ್ವರ್ ನನ್ನನ್ನು ಅರ್ಧ ಗಂಟೆ ಎಂಟ್ರಿ ಮಾಡಿದ್ದಾರೆ. ಅದರ ಫೋಟೋ ಬೇಕಿದ್ರೆ ತೋರಿಸ್ತೇನೆ ನಾನು. ನಾನು ಯಾವುದೇ ನಿರ್ಣಯ ತೆಗೆದುಕೊಂಡಿಲ್ಲ. ಡೈರೆಕ್ಟಾಗಿ ಯಾರು ರಾಧಾಕೃಷ್ಣ, ಡಾಕ್ಟರ್ ರಾಧಾಕೃಷ್ಣ ಪ್ರಸಾದ್.
ಪಕ್ಷಕ್ಕೆ ಏನಾದ್ರು